ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಲಿಂದ ಬಂದಿರಿ?
ನಮ್ಮದು ಹೊನ್ನಳ್ಳಿ ಹತ್ರ ಅನ್ವಡಿ ಅಂತ ರೀ.
ಹೊನ್ನಾಳಿ ಹತ್ರ ಹನುಗುಡಿ.
ಹಾಂ.
ಇವು ಬೆಲೆ ಏನು ಹೇಳಿರಿ ಇವಕ್ಕೆ?
ಬೆಲೆ 1 2.25 ಹೇಳ್ತೀವಿ ರೀ.
2,25,000.
ಹಾಂ.
ಬಾಯ್ಲಿ ಹೆಂಗದವ್ರಿ ಇವು?
ಬಾಯಲ್ಲಿ ಆರಲ್ಲ ಅದಾವ ರೀ.
ಆರಲ್ಲ ಅದಾವ ರೀ.
ಹಾಂ.
ಫೈನಲ್ ಕೊಡೋದ್ರಿ?
ಕೊಡೋದ್ರಿಂದ 2,000 ಹೆಚ್ಚು ಕಮ್ಮಿ ಕೊಡೋದ್ರಿ.
ಒಂದಿಷ್ಟು ವ್ಯಾಪಾರಕ್ಕೆ ಮನ್ಸಿಗೆ ಬಂದವು, ವ್ಯಾಪಾರಕ್ಕೆ ಹೆಚ್ಚು ಕಮ್ಮಿ ಕುಂತ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ?
ಕೊಡ್ತೀವಿ ರೀ.
ಹ್ಞೂ ರೀ, ಹ್ಞೂ ರೀ. ಎಷ್ಟು ಜೋಡಿ ತಿಂದಿರಿ ಇವತ್ತು?
ಒಂದು 5 ಜೀತೆ ಅದಾವ ರೀ.
ದೇವರಗುಡ್ಡ ಜಾತ್ರೆಗೆ ಪ್ರತಿ ವರ್ಷ ಬರ್ತೀರಿ?
ದೇವ್ರ ಗುಡಿ ಜಾತ್ರೆ ಬಂದೇವ್ರಿ.
ಪ್ರತಿ ವರ್ಷ ಬರ್ತೀರಿ?
ದೇವ್ರು ಹೆಂಗಂಗೆ ಅದಾನೋ ಏನೋ ಗೊತ್ತಿಲ್ಲ.
ಹ್ಞೂ ರೀ, ಪ್ರತಿ ವರ್ಷ ಬರ್ತೀರಿ?
ಪ್ರತಿ ವರ್ಷ ಬರ್ತೀವಿ.
ಹಾಂ ಹ್ಞೂ ರೀ. ಆ ಜೋಡಿ ಏನು ಹೇಳಿರಿ ರೇಟ್?
ಅವಕ್ಕೆ 1.5 ಹೇಳಿದೀವಿ ರೀ.
1.5. ಹ್ಞೂ. ಬಾಯ್ಲಿ ಹೆಂಗದವ್ರಿ ಇವು?
ಇವು ನಾಲ್ಕಲ್ಲ ಅದಾವ ರೀ.
ಎರಡು ನಾಲ್ಕು ನಾಲ್ಕಲ್ಲ ಅದಾವಲ್ಲ ರೀ.
ಹಾಂ.
ಫೈನಲ್ ಕೊಡೋದ್ರಿ?
ಫೈನಲ್ ಒಂದು 2,000 ಕಮ್ಮಿ ಕೊಡ್ತೀವಿ ರೀ.
ಒಂದು ಸ್ವಲ್ಪ ವ್ಯಾಪಾರ ಹೆಚ್ಚು ಮನ್ಸಿಗೆ ಬಂದವ ಅಂದಮೇಲೆ ವ್ಯಾಪಾರ ಹೆಚ್ಚು ಕಮ್ಮಿ ಬಿಡ್ತೀರಿ?
ಕೂತ್ಕೊಂಡ್ಮೇಲೆ ವ್ಯಾಪಾರಸ್ಥ ಆದ್ಮೇಲೆ ಬಿಡ್ತೀವಿ ರೀ.
ಹಾಂ ರೀ, ಹ್ಞೂ ರೀ.
ದೇವ್ರು ಕೊಟ್ಟಿದ್ದು.
ದೇವ್ರು ಕೊಟ್ಟಿದ್ದ.
ಹಾಂ.
ಈ ಜೋಡಿಗೆ ಏನು ಹೇಳಿರಿ?
ಅವಕ್ಕೆ 2.40 ಹೇಳಿದೀವಿ ಅಲ್ಲ, 1.40 ಹೇಳಿದೀವಿ ರೀ.
2 ಲಕ್ಷ 1,40,000.
40,000.
ಹ್ಞೂ. ಫೈನಲ್ ಬಿಡೋದ್ರಿ?
ಕೊಡೋದು ಒಂದು 10,000 ಕಮ್ಮಿ ಕೊಟ್ಟರು ಕೊಡ್ತೀವಿ ರೀ.
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತೀರಿ?
ಹಾಂ.
ಹ್ಞೂ ರೀ, ಹ್ಞೂ ರೀ. ಬಾಯ್ಲಿ ರೀ?
ಬಾಯಲ್ಲಿ ನಾಲ್ಕಲ್ಲ ಆರಲ್ಲ ರೀ.
ಎರಡು ಆರು ಆರಲ್ಲ.
ಹಾಂ.
ಹ್ಞೂ ರೀ. ಆ ಜೋಡಿ ನಿಮ್ಮವ ರೀ?
ಅವು ನಮ್ಮವ್ರಿ.
ಹ್ಞೂ ರೀ.
ಇವು ಈ 5 ಜೊತೆ ನಮ್ಮವ್ರಿ.
ಐದು ಜೊತೆನೇ ನಿಮ್ಮವ ರೀ.
ಹಾಂ.
ಹ್ಞೂ. ಈ ಜೋಡಿ ಏನು ಹೇಳಿರಿ?
ಇವಕ್ಕೆ 1.20 ಹೇಳಿದ್ವಿ.
1,20,000.
ಹಾಂ.
ಹ್ಞೂ. ಸ್ವಲ್ಪ ನಾಲ್ಕು ನಾಲ್ಕಲ್ಲ.
ಇವ ನಾಲ್ಕು ನಾಲ್ಕಲ್ಲ ಅದಾವ್ರಿ. ಹ್ಞೂ.
ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ?
ಬಿಡ್ತೀವಿ ರೀ, 1,000 ಹೆಚ್ಚು ಕಮ್ಮಿ.
ಹ್ಞೂ ರೀ, ಹ್ಞೂ ರೀ. ಈ ಜೋಡಿ ಏನು ಹೇಳಿರಿ?
ಅವ್ರು ಹೇಳ್ತಾರೆ ಹೋಗ್ರಿ ಅವ್ರು.
ಹ್ಞೂ ರೀ.
ಅವು ಕೇಳಲ್ಲ ಅವಕ್ಕೆ.
ನಿಮ್ಮ ಇವು ಏನು? 80,000. ಬಾಯ್ಲಿ ಹೆಂಗದವ ರೀ?
ಅಲ್ಲಿ ಮಾಡಿಲ್ಲ ರೀ.
ಅಲ್ಲಿ ಮಾಡಿಲ್ಲ ಇನ್ನು.
ಹಾಂ.
ಹ್ಞೂ. ಫೈನಲ್ ಕೊಡಿದ್ರಿ? 70,000 ಬಂದ್ರೆ ಕೊಡ್ತೀರಿ. ಅದು ಒಂಟಿಗೆ ನಿಮ್ದು ರೀ?
ಹ್ಞೂ, ಒಂಟಿ ನಮ್ದು ರೀ.
ಹ್ಞೂ ರೀ. ಏನು ರೇಟ್ ಹೇಳಿರಿ ಅದಕ್ಕೆ?
65.
65,000. ಫೈನಲ್ ಕೊಡೋದ್ರಿ?
50,000 ಒಂದು.
50,000 ಬಂದ್ರೆ ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
6363 24 98 03.
6363 249803. ಹ್ಞೂ ರೀ, ಓಕೆ ರೀ ಅಣ್ಣ. ಇವ್ರನ್ನ ಒಳ್ಳೆ ಜೋಡಿ ಎತ್ತುಗಳದಾವು. ಯಾರಾದರೂ ರೈತರು ಹೂಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಹ್ಞೂ, ಅದಾವ್ರಿ.
ಹ್ಞೂ ರೀ. ರೈತರು ಸಂಪರ್ಕ ಮಾಡಿ ಕರೆ ಮಾಡಿಬಿಟ್ಟು ಅವ್ರ ನಂಬರ್ ಕೊಟ್ಟಿದ್ದೀನಿ. ಒಳ್ಳೆ ಜೋಡಿ ಇರ್ತಕ್ಕಂಥ ಎತ್ತುಗಳು ಹೂಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವ ಅಂತ ಹೇಳ್ತಾರೆ. ಹಾಂ, ಹ್ಞೂ ರೀ, ಹ್ಞೂ ರೀ.
ಆ ಕಡೆ ಕೊನೆ ಕೊನೆ ಕೊನೆ.
ಇನ್ನೊಂದು ಜೋಡಿ ಇದೆ ಅವ್ರದ್ದು, ಅದೊಂದು ಜೋಡಿ ಮಾಡ್ಕೊಳ್ಳೋಣ. ಒಳ್ಳೆ ಜಾತಿವಂತ ಹೋರಿಗಳು.
ನಮ್ಮ ಅಮ್ಮ ಅಣ್ಣ ಹೊನ್ನಾಳಿ.
ಹೊನ್ನಾಳಿ ಅವ್ರಂತ ಅನ್ನೋರು. ಅಣ್ಣಾರು, ಈ ಜೋಡಿ ಏನು ಹೇಳಿ ರೇಟ್?
2.30.
2,30,000. ಫೈನಲ್ ಕೊಡೋದ್ರಿನ?
1.70.
1.70 ಬಂದ್ರೆ ಕೊಡ್ತೀರಿ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಕುಂತ್ರೆ ಬಿಡ್ತೀರಿ? ಹ್ಞೂ ರೀ, ಹ್ಞೂ ರೀ, ಸರಿ ರೀ. ಯಾರಾದರೂ ರೈತರು ಬೇಕಂದವ್ರು ಇವ್ರನ್ನ ಕರೆ ಮಾಡಿರಿ. ಒಳ್ಳೆ ಜಾತಿವಂತ ಎತ್ತುಗಳು, ಓಡ್ಲಿಕ್ಕೆಲ್ಲ ಗ್ಯಾರಂಟಿ ಹೇಳ್ತಿದ್ದಾರೆ ಅನ್ನೋರು. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಜವಾರಿ ಹೋರಿ ಯೂಟ್ಯೂಬ್ ಚಾನಲ್. ಸರಿ.
ಹಾಂ, ನಮಸ್ಕಾರ ಅಣ್ಣ.
ಯಾವ್ರಲಿಂದ ಬಂದಿರಣ್ಣ?
ನಾವು ಹಾಸನಿಂದ.
ಹಾಸನಲಿಂದ ಬಂದಿರಿ. ಎಷ್ಟು ಜೋಡಿ ಎತ್ತುಗಳು ತಂದಿರಣ್ಣ?
ನಾವು 11 ಜೋಡಿ ತಂದಿದ್ದೀವಿ.
11 ಜೋಡಿ ತಂದಿದ್ದೀರಲ್ಲ. ಇವು ಏನು ಜೋಡಿ ರೇಟ್ ಏನು ಹೇಳಿರಣ್ಣ?
ರೇಟು 1.25 ಹೇಳ್ತೀವಿ.
1,25,000.
ಹಾಂ, ಅಲ್ಲಿ ಮಾಡಿಲ್ಲ, ಅಲ್ಲಿ ಮಾಡಿಲ್ಲ.
ಹಲ್ ಮಾಡಿದವ್ರಣ್ಣ? ಇನ್ನೂ ಹಲ್ ಮಾಡಿಲ್ಲಲ್ಲ. ಫೈನಲ್ ಕೊಡೋದ್ರಣ್ಣ?
ಫೈನಲ್ ಕೊಡೋದು ಒಂದರೊಳಗೆ ಏನು ಹೆಚ್ಚು ಕಮ್ಮಿ ನೋಡಿ ಕೊಡ್ತೀವಿ.
ಒಂದರೊಳಗೆ ಏನಾದರೂ ಹೆಚ್ಚು ಕಮ್ಮಿ ಬಂದರೆ ವ್ಯಾಪಾರ ಕೊಡ್ತೀರಿ.
ವ್ಯಾಪಾರ ಕೊಡ್ತೀವಿ.
ಜವಾರಿ ಯೂಟ್ಯೂಬ್ ಎಲ್ಲ ಏನೈತೆ?
ಹೌದು ರೀ
ಆಯ್ತಾ.
ಅಣ್ಣ, ಏನು ರೇಟ್ ಹೇಳಿರಿ ಇವಕ್ಕೆ?
ಇವಕ್ಕೆ 1.85 ಹೇಳ್ತೀವಿ.
1.85. ಜಾತಿ ಒಳಗೆ ಹಳ್ಳಿಕಾರ್ ಜಾತಿ ಅಲ್ರಿ?
ಹಳ್ಳಿ ಕಾರ್ ಜಾತಿ.
ಹ್ಞೂ ರೀ. ಫೈನಲ್ ಕೊಡೋದ್ರಿ ಅಣ್ಣ?
ಫೈನಲ್ ಏನಿದ್ರು 1.30ರ ಮೇಲೆ.
1.30ರ ಮೇಲೆ ಕೊಡ್ತೀರಿ. ಇನ್ನೂ ಹಲ್ಲು ಮಾಡ್ಯಾವ್ರಿ?
ಅಲ್ಲೂ ಅಲ್ಲೂ ನಾಲ್ಕಲ್ಲು ಎರಡಲ್ಲು.
ಒಂದು ಎರಡಲ್ಲ ಒಂದು ನಾಲ್ಕಲ್ಲ ನೋಡಿರಿ. ಒಳ್ಳೆ ಉದ್ದ ಪನ್ನ ಇರ್ತಕ್ಕಂಥ ಹೋರಿಗಳು. ಎರಡಲ್ಲ ನಾಲ್ಕಲ್ಲ. ಒಂದು ಸ್ವಲ್ಪ ಏನೋ ವ್ಯಾಪಾರ ಬಂದರೆ ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀವಿ ಅಂತಾರೆ ಅನ್ನೋರು. ಹಾಸನ ಅಲ್ರಿ?
ಹಾಂ, ಹಾಸನ ಹತ್ರ ಗಣಸಿ ಹೋಬಳಿ, ನಾಗರಹಳ್ಳಿ.
ಹಾಂ, ಹಾಸನ ಹತ್ರ ಗೆಣಸಿ ಹೋಬಳಿ ನಾಗರಹಳ್ಳಿ ಅವರು ಅಣ್ಣವ್ರು. ಕಾಯಂ ಇರ್ತಾವಲ್ರಿ ಅಣ್ಣ?
ಕಾಯಂ ಬರ್ತದೆ.
ಹ್ಞೂ ರೀ. ಬರ್ರಿ. ಇದು ಒಂಟಿಗೆ ಐತ್ರಿ?
ಹಾಂ, ಒಂಟೆ ಐತೆ.
ಏನು ರೇಟ್ ಹೇಳಿರಿ ಅನ್ನೋದು?
ಇದು 65 ಹೇಳ್ತೀವಿ.
65,000. ಫೈನಲ್ ಕೊಡೋದ್ರಿ ಅಣ್ಣ?
ಫೈನಲ್ ಕೊಡೋದು 50ರ ಮೇಲೆ ಬಂದರೆ ಕೊಡ್ತೀವಿ.
50ರ ಮೇಲೆ ಬಂದ್ರೆ ಕೊಡ್ತೀರಿ. ಹ್ಞೂ ರೀ. ಇವು ಕರುಗಳು ರೀ ನಿಮ್ಮವಲ್ಲ ರೀ?
ಕರುಗಳು ನಮ್ಮರಿ.
ಎಷ್ಟು ತಿಂಗಳ ಕರುಗಳು ಅದಾವ್ರಿ ನೀವು?
ಇವು 12 ತಿಂಗಳ ಕರ ಇದೆ.
12 ತಿಂಗಳ ಕರ ಐತ್ರಿ.
12 ತಿಂಗಳ ಕರ.
ಏನು ರೇಟ್ ಹೇಳಿರಿ ಅವಕ್ಕೆ?
ಇವು 48,000 ಹೇಳ್ತೀವಿ.
48,000 ಹೇಳ್ತೀರಿ. ಫೈನಲ್ ಕೊಡೋದ್ರಿ?
ಫೈನಲ್ ಕೊಡೋದು 40 ಮೇಲೆ ಬಂದ್ರೆ ಬಿಡ್ತೀವಿ.
40ರ ಮೇಲೆ ಬಂದ್ರೆ ಬಿಡ್ತೀರಿ. ಓಕೆ ರೀ ಅಣ್ಣ. ಈ ಜೋಡಿ ರೀ?
ಆ ಜೋಡಿ ಅವು 1.10 ಹೇಳ್ತೀವಿ ರೀ.
1,10,000.
10,000 ಹೇಳ್ತೀವಿ.
ಬಾಯ್ಲಿ ಹೆಂಗೆ ಅದಾವ್ರಿ ಅಣ್ಣ?
ಬಾಯಲ್ಲಿ ಆರರಲ್ಲು, ಎರಡು ಆರಲ್ಲು.
ಎರಡು ಆರರಲ್ಲ. ಹ್ಞೂ. ಫೈನಲ್ ಕೊಡೋದ್ರಿ?
ಫೈನಲ್ ಕೊಡೋದು ನೋಡಿ ಹೆಚ್ಚು ಕಮ್ಮಿ ಮಾಡಿದರೆ ಕೊಡ್ತೀವಿ.
ಹೆಚ್ಚು ಕಮ್ಮಿ. ಹ್ಞೂ ರೀ. ವ್ಯಾಪಾರ ಕುಂತ್ರೆ ಹೆಚ್ಚು ಕಮ್ಮಿ ಕೊಡ್ತೀರಿ.
ಹೆಚ್ಚು ಕಮ್ಮಿ ಕೊಡ್ತೀವಿ.
ಹ್ಞೂ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ನಿಮ್ಮದು.
ನಾನು 9535098427.
9535098427. ಓಕೆ ನಾನು ವರ್ಷಕ್ಕೆ ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷನೂ ಬರ್ತೀವಿ.
ಹ್ಞೂ ರೀ, ಹ್ಞೂ ರೀ, ಸರಿ.
ಸರಿ.
ದೇವರಗುಡ್ಡ ಜಾತ್ರೆ ಒಳಗೆ ನಮ್ಮದು ಜವಾರಿ ದನಗಳು ಅದಾವು. ಒಳ್ಳೆ ದನಗಳು ದುಡ್ಸೋಲಿಕ್ಕೆ ಭಾರಿ ಗಟ್ಟಿರ್ತಕ್ಕಂಥ ಹೋರಿಗಳು. ಭಾರಿ ಪ್ರಮಾಣದೊಳಗೆ ಕುಡೈತಿ. ಭಾರಿ ಪ್ರಮಾಣದಲ್ಲಿ ಇರ್ತಕ್ಕಂಥ ಹೋರಿಗಳು ಕೂಡ್ಯಾವು. ನೋಡಲಿಕ್ಕೆ ಎರಡು ಕಣ್ಣು ಸಹ ಸಾಲಲ್ಲ. ಎಲ್ಲಿ ನೋಡಿದ್ರು ಬರೀ ಜಾನುವಾರು ಜಾನುವಾರು. ಒಳ್ಳೊಳ್ಳೆ ತುಂಬ ಜಾತ್ರೆ ಕೂಡೈತಿ. ಒಬ್ಬರ ಹತ್ರ 20 ಜೊತೆ, 25 ಜೊತೆ, 50 ಜೊತೆ, 40 ಜೊತೆ ಈ ಥರ ಜಾನುವಾರುಗಳು ತೊಗೊಂಬಂದಾರ. ಭಾರಿ ಪ್ರಮಾಣದೊಳಗೆ ಕೂಡ್ಯಾವು. ನಾನಾ ಭಾಗಗಳಿಂದ ರೈತರು ಜಾನುವಾರುಗಳು ನೋಡ್ಲಿಕ್ಕೆ ಬಂದಾರ. ಹಾವೇರಿಲಿಂದ ಬಂದಾರ, ರಾಣೆಬೆನ್ನೂರ್ಲಿಂದ ಬಂದಾರ, ದಾವಣಗೆರೆಲಿಂದ ಬಂದಾರ, ಶಿವಮೊಗ್ಗಲಿಂದ ಬಂದಾರ, ಕೊಪ್ಪಳದಿಂದ ಬಂದಾರ, ಹುಬ್ಳಿ ಧಾರವಾಡಲಿಂದ ಬಂದಾರ, ಸುತ್ತಮುತ್ತ ನಾನಾ ಭಾಗಗಳಿಂದ ಯಾದಗಿರಿಲಿಂದ ಬಂದಾರ, ಶಾಪುರ್ಲಿಂದ ಬಂದಾರ, ಬಿಜಾಪುರ್ಲಿಂದ ಬಂದಾರ. ಪ್ರಸಿದ್ಧವಾದಂಥ ದೇವರಗುಡ್ಡ ಜಾನುವಾರು ಜಾತ್ರೆ,
ನಡೆದ್ರೆ ಎಲ್ಲ ಆಟ ನೆಳ್ಳೂರು ಏನು ಮಾಟ.
ತುಂಬು ಜಾತ್ರೆ ಕೂಡೈತಿ.
26ವರೆಗೆ ಹಾಕಿ ಕೊಡ್ದು ಹೋದ ಕಣ, ಹಾಳಾದವು, ಬೇಜಾರವು ಸಣ್ಣ ಗುಳ.
ಸರಿ, ಯಾವ ಊರ್ಲಿಂದ ಬಂದಿರಣ್ಣ?
ನಮಸ್ಕಾರ ರೀ. ನಾವು ಹಾನಗಲ್ ತಾಲೂಕು ಹರನಗಿರಿ.
ಹಾನಗಲ್ ತಾಲೂಕು ಹರಿಣಗಿರಿ.
ಹ್ಞೂ.
ಇದು ಒಂಟಿಗೆ ಐತ್ರಿ ಹೋರಿ?
ಹಾಂ, ಇದು ಒಂದಾಯ್ತು.
ಏನು ರೇಟ್ ಹೇಳಿರಣ್ಣ?
ಇದಕ್ಕೆ 65 ಹೇಳಿರಿ.
65. ಬಾಯ್ಲಿ ರೀ?
ಬಾಯಲ್ಲಿ ಇನ್ನೂ ಹಾಲು ಮಾಡಿಲ್ಲ ರೀ.
ಇನ್ನೂ ಅಲ್ಲಿ ಮಾಡಿಲ್ಲ ರೀ. ಫೈನಲ್ ಕೊಡೋದು ರೀ?
56 ಕೊಡ್ತೀವಿ.
50 ಆದ್ರೆ ಕೊಡ್ತೀರಿ. ಎಷ್ಟು ಜೋಡಿ ತಿಂದಿರಿ ಇವತ್ತು?
ಇವತ್ತು ಮೂರು ಜೊತೆ ಅದಾವೆ.
3 ಜೊತೆ ತಿಂದಿರಿ. ಈ ಜೋಡಿಗೆ ಏನು ಹೇಳಿರಣ್ಣ?
1.30.
1,30,000. ಬಾಯ್ಲಿ ಹೆಂಗದವ್ರಿ ಇವು?
ಬಾಯ್.
ಹೊಸ ಬಾಯ್. ಫೈನಲ್ ಕೊಡೋದು ರೀ?
1.15.
1.15 ಆದ್ರೆ ಕೊಡ್ತೀರಿ. ಹ್ಞೂ, ಹುಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಗ್ಯಾರಂಟಿ.
ಹ್ಞೂ ರೀ. ಈ ಜೋಡಿ ಏನು ಹೇಳಿರಣ್ಣ?
ಅವಕ್ಕೂ 1.30.
1,30,000. ಬಾಯ್ಲಿ ಹೆಂಗದವ ರೀ?
ಅವು ಆರಲ್ಲ ಕಡೆ ಅಲ್ಲ.
ಆರಲ್ಲ ಕಡಿಯಲ್ಲ. ಫೈನಲ್ ಕೊಡೋದು ರೀ?
ಅವು 1.15.
1.15 ಆದ್ರೆ ಕೊಡ್ತೀರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
900 81 51 658 8.
9008151658. ಓಕೆ ರೀ. ನೋಡಿರಿ, ಒಳ್ಳೆ ಜಾನುವಾರುಗಳು, ಎಲ್ಲ ಕೆಲಸದ ಎತ್ತುಗಳು. ನಮ್ಮ ಬಳ್ಳಾರಿ ಭಾಗದ ಜನರು ಕೇಳ್ತಿದ್ರಿ, ದೇವರಗುಡ್ಡ ಜಾತ್ರೆ ಒಳಗೆ ಭಾಳ ಹೈ ರೇಟ್ ಐತಿ, ಹೈ ರೇಟ್ ಐತಿ ಅಂತಿದ್ರಿ. ಎಲ್ಲ ಎತ್ತುಗಳು ತಕ್ಕಂಗೆ ರೇಟ್ಗಳು ನಿಗದಿ ಆಗಿರ್ತವೆ. ನಿಮಗೆ ಮನ್ಸಿಗೆ ಬಂದು ವ್ಯಾಪಾರ ಸ್ವಲ್ಪ ಹೇಳೋದು ಹೇಳ್ತಿರ್ತಾರೆ. ಏನೋ ಮನ್ಸಿಗೆ ಬಂದ ಅಂದಮೇಲೆ ವ್ಯಾಪಾರ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತಿರ್ತಾರೆ. ಯಾವುದೇ ಥರನಾದಂಥ ಜಾನುವಾರುಗಳು ಜಾಸ್ತಿ ಬೆಲೆಯಲ್ಲಿ ಇಲ್ಲ. 90,000ಲಿಂತ 1,50,000ವರೆಗೆ ವ್ಯಾಪಾರ ನಡ್ಲಿಕ್ಕತ್ತೇವು. ಏನೋ ಎಲ್ಲಾದರೂ ಒಂದೊಂದು ಜೊತೆ ಏನೋ ರೇಟ್ ಹೇಳಿರ್ಬೋದು, 5 ಲಕ್ಷ ಹಂಗೆ ಇರ್ತವೆ. ಅವು ಜಾನುವಾರುಗಳು ಬೇರೆಯೇ, ಒಳ್ಳೆ ಜಾತಿವಂತ ಜಾನುವಾರುಗಳು ಇರ್ತವೆ, ಒಳ್ಳೆ ಕೂಟದ ದನಗಳು ಇರ್ತವೆ. ಅವೆಲ್ಲ ಪ್ರೇಮಕ್ಕಾಗಿ ಕಟ್ತಕ್ಕಂಥ ಹೋರಿಗಳು. ಕೆಲಸದ ಎತ್ತುಗಳ ರೇಟ್ ಮಾತ್ರ ನೀವು ಮಾರ್ಕೆಟ್ ಎಲ್ಲ ಮಾರ್ಕೆಟ್ನೊಳಗೆ ಯಾವ ಯಾವ ಥರ ಇದೆ ಅದೇ ಅದೇ ಥರ ಇದೆ. ಒಳ್ಳೆ ದೇವರಗುಡ್ಡ ಜಾನುವಾರು ಜಾತ್ರೆ ಇದು. ರೈತರು ಬಂದು ಕೊಡಲಿಕ್ಕೆ ತೊಗೊಳ್ಳಿಕ್ಕೆ ಒಳ್ಳೆ ಜಾನುವಾರು ಜಾತ್ರೆ ಕೂಡೈತಿ. ಸಾಕಷ್ಟು ಪ್ರಮಾಣದೊಳಗೆ ಜಾನುವಾರು ಕೂಡೈತಿ. ಬರ್ಬೋದು, ಬಂದು ಖರೀದಿ ಮಾಡ್ಕೊಂಡು ಹೋಗ್ಬೋದು. ಅನ್ನೋರ ನಂಬರ್ ಇದೆ, ಬೇಕಾದವರು ಕಾಂಟ್ಯಾಕ್ಟ್ ಮಾಡಿರಿ. ನಮ್ಮ ಗದಗ ಮಾರ್ಕೆಟ್ಗೂ ಬರ್ತಾರೆ, ಹಾವೇರಿ ಒಳಗೂ ಇರ್ತಾರೆ, ರಾಣೆಬೆನ್ನೂರೊಳಗೂ ಇರ್ತಾರೆ.
ನಮಸ್ಕಾರ ರೀ.
ಯಾವೂರಣ್ಣ?
ನಾವು ಸಿಗ್ಗಾಂವ್ದ ರೀ.
ಸಿಗ್ಗಾಂವ್ದಾರ. ಏನು ರೇಟ್ ಹೇಳಿರಿ ಅವಕ್ಕೆ?
1.10 ಹೇಳ್ತೇನೆ.
1,10,000. ಬಾಯ್ಲಿ ಹೆಂಗದವ ರೀ?
ಅಲ್ಲ ಕಡಲೆ ಸರ್.
ಕಡಲೆ ಹಬ್ಸವಲ್ಲ ರೀ. ಫೈನಲ್ ಬಿಡುದ್ರಿ?
95 ಕೊಡ್ತೇನೆ.
95 ಆದ್ರೆ ಕೊಡ್ತೀರಿ. ಎಷ್ಟು ಜೋಡಿ ತಂದಿರಿ ಅಣ್ಣ?
ನೀವು 20 ಜೋಡಿ ಅದ.
20 ಜೋಡಿ ಅದು. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಣ್ಣ.
81 05 89 69 47.
81 05 89 69 47.
ಸ್ವಲ್ಪ ಎಲ್ಲ ಜೋಡಿ ಹೇಳ್ಕೊಂತ ಬಂದ್ಬಿಡ್ತೀರಾ ರೇಟ್?
ನೋಡ್ರಿ ಹಂಗೆ ನೋಡಿ.
ಹ್ಞೂ ರೀ ಅಣ್ಣ, ಈ ಜೋಡಿ ಏನು ಹೇಳಿರಿ?
ಹಲೋ ಹಲೋ, ಹಾಂ ಇಲ್ಲ ಅಣ್ಣ, ಬರೋಕ್ಕಾಗಲಿಲ್ಲ,
ನೋಡಿರಿ, ಶಿಗ್ಗಾಂವದವ್ರು ಅಂತ ಅನ್ನೋರು ಒಂದು 20 ಜೋಡಿ ಊರುಗಳು ತೊಗೊಂಬಂದಿನ ಅಂತಾರೆ.
ಬರೋಕ್ಕಾಗಲಿಲ್ಲ, ನಿನ್ನೆ ಸ್ವಲ್ಪ ಲೇಟ್ ಆಗ್ಬಿಡ್ತು. ಅದಕ್ಕೆ ಹಾಕಿರ್ತೇನೆ ತಗೋರಿ ನೀವು ಫೋನ್.
ನೋಡಿರಿ, ಮಾರ್ಕೆಟ್ನೊಳಗೆ ಏರ್ ಐತಿ ಏರ್ ಐತಿ ಅಂತಿದ್ರಿ, ಯಾವುದೋ ಥರದ್ದು ಏರಿಲ್ಲ ಏನಿಲ್ಲ.
ಹಾಂ ಆಯ್ತಣ್ಣ, ಹಾಕಿರ್ತೇನೆ ಈಗ.
ದನಗಳಿದ್ದಂಗೆ ವ್ಯಾಪಾರ ನಡ್ಲಿಕ್ಕತ್ತೈತಿ.
ಆಯ್ತಣ್ಣ,
ಒಳ್ಳೆ ಜೋಡಿ ಎತ್ತುಗಳು, ಕೆಲಸದ ಎತ್ತುಗಳು. ಅನ್ನೋರು ಇವಾಗ ತಿಳಿಸಿದಾರೆ ರೇಟ್ ಇವನ್ನ. ಅಣ್ಣಾರ, ಇವನ್ ಜೊತೆ ಏನು ರೇಟ್ ಹೇಳ್ತೀರಿ?
1.15 ಆಯ್ತು,
1,15,000. ಫೈನಲ್ ಬಿಡೋದ್ರಿನ?
1.5 ಬಂದ್ರೆ
1.5 ಬಂದ್ರೆ ಬಿಡ್ತೀರಿ. ಬಾಯ್ಲಿ ಹೆಂಗೆ ಅದಾವ್ರಿ ಇವು?
ನಾಲ್ಕಲ್ಲ.
ನಾಲ್ಕಲ್ಲ ಅದಾವು. ಹ್ಞೂ. ಈ ಜೋಡಿ ಏನು ಹೇಳಿರಿ?
1.10,
1,10,000. ಫೈನಲ್ ಬಿಡುದ್ರಿನ?
1 ಲಕ್ಷ ಬಂದ್ರೆ ಕೊಡ್ತಾರೆ.
1 ಲಕ್ಷ ಬಂದ್ರೆ ಬಿಡ್ತೀರಿ. ಬಾಯ್ಲಿ ಹೆಂಗೆ ಅದಾವ ರೀ?
ಆರಲ್ಲ.
ಆರಲ್ಲ ಅದಾವ ರೀ. ಇವು ಕರುಗಳೇನು ರೀ?
ಇವು ಎರಡಲ್ಲ ಅದಾವ.
ಎರಡೆರಡಲ್ಲ. ಫೈನಲ್ ಬಿಡುದ್ರಿ ರೇಟ್?
ಇವು 1.10 ಹೇಳ್ತಾನೆ, ಒಂದು ಬಂದು ಕೊಡ್ತಾರೆ.
1.10 ಫೈನಲ್ ಬಿಡುದ್ರಿ? ಒಂದು ಬಂದ್ರೆ ಬಿಡ್ತೀರಿ ಅಣ್ಣ. ಓಕೆ ರೀ ಅಣ್ಣ. ಶಿಗ್ಗಾಂವದವ್ರು ಅನ್ನೋರು, ಒಳ್ಳೆ ಹೋರಿಗಳದವ್ರ ಇವ್ರ ಹತ್ರ, ಕೆಲಸದ ಎತ್ತುಗಳು.
ಇವು ಆರಲ್ಲ ರೀ.
ಆರ್ ಆರ್ ಅಲ್ರಿ ಅಣ್ಣ.
ಹಾಂ, ಇವು 95 ಹೇಳ್ತಾನೆ, 85 ಬಂದ್ರೆ ಕೊಡ್ತಾರೆ.
ರೇಟ್ ಏನು ಹೇಳಿರಿ? 95. ಬಿಡುದ್ರಿನ? 85 ಬಂದ್ರೆ ಬಿಡ್ತೀರಿ ಅಣ್ಣ. ಇವು ಏನು ಹೇಳಿರಿ ರೇಟ್?
ಇವು ಎರಡಲ್ಲ ಅದಾವ ರೀ.
ಎರಡಲ್ಲ. ರೇಟ್ ಏನು ಹೇಳಿರಿ ಅಣ್ಣ?
1.65 ಹೇಳ್ತಾರೆ,
1,65,000. ಫೈನಲ್ ಬಿಡುದ್ರಿನ?
1.50 ಬಂದ್ರೆ.
1.50 ಬಂದ್ರೆ ಬಿಡ್ತೀರಿ. ನೋಡಿರಿ, ಅನ್ನವ್ರ ಹತ್ರ ಶಿಗ್ಗಾಂವದವ್ರು ಇವ್ರು ಅನ್ನವ್ರು. ಒಳ್ಳೆ ಜಾತಿವಂತ ಎತ್ತುಗಳು ಅದಾವು. ಯಾವುದೇ ಥರನಾದಂಥ ರೇಟ್ ಹೆಚ್ಚಿಲ್ಲ. ಎತ್ತುಗಳು ತಕ್ಕಂಗೆ ಮಾಗಣಿ ಇದ್ದೇ ಇದೆ. 95,000ಲಿಂತ 1,40,000, 50,000ದೊಳಗೆ ವ್ಯಾಪಾರ ನಡ್ಲಿಕ್ಕತ್ತವು. ಸುಮ್ಮನೆ 6 ಲಕ್ಷ 7 ಲಕ್ಷ ಎಲ್ಲೇ ಒಂದು ಇರ್ತವು ಎತ್ತುಗಳು. ರೈತಾಕಿ ದನಗಳ ಎತ್ತುಗಳು ಅಂದರೆ ಈ ಥರ ಎತ್ತುಗಳು ಇರ್ತವು. ಇವೆಲ್ಲ ಕಡಿಮೆ ರೇಟಿನ ದರದಲ್ಲಿ ಸಿಗ್ತವು. ಬರಲಿಕ್ಕೆ ಕೊಂಡ್ಕೊಳ್ಳ ಹೋಗಲಿಕ್ಕೆ ಒಳ್ಳೆ ದೇವರಗುಡ್ಡ ಜಾನುವಾರು ಜಾತ್ರೆ. ಅನ್ನಾರ, ಇನ್ನೊಂದ್ಸಲ ಮೊಬೈಲ್ ನಂಬರ್ ಹೇಳ್ಬಿಡ್ರಿ ನಿಮ್ಮದು.
81 05 89 69 47.
81 05 89 69 47. ಈ ಅನ್ನವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲೇ ಎಂಟ್ರೆನ್ಸ್ನೊಳಗೆ ಇದೆ ಇವ್ರದ್ದು ಡೌನಿ. ಸಿಗ್ಗಾವಲ್ರ ನಾನು?
ಹೌದು ಹೌದು,
ಹ್ಞೂ ರೀ. ನಿಮ್ಮ ಹತ್ರ ಕಾಯಂ ಇರ್ತಾವಲ್ರ?
ಟೈಮ್ ಇರ್ತದೆ
ಹ್ಞೂ ರೀ, ಹ್ಞೂ ರೀ. ಇವ್ರನ್ನ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಕಂಟಿನ್ಯೂ.
ಇದು ನಿಮ್ಮದ ರೀ ಅಮರಾವತಿ?
ಹೌದು ಹೌದು,
ಏನು ರೇಟ್ ಹೇಳಿರಿ ಅಣ್ಣ ಇದು?
1.10 ಹೇಳ್ತಾರೆ,
1,10,000. ನೋಡ್ರಿ, ಇದು ಒಳ್ಳೆ ಅಪರೂಪದ ಜಾತಿ ಅಮರಾವತಿ ಹಳ್ಳಿಕಾರ್ ಅಂತಂದು. ಒಳ್ಳೆ ಜೋಡಿ ಅದಾವು ಇವು. ಬಾಯ್ಲಿ ಹೆಂಗೆ ಅದಾವ್ರಿ ಅಣ್ಣ?
ಎರಡಲ್ಲ
ಎರಡಲ್ಲ ಅದಾವು. ಫೈನಲ್ ಕೊಡೋದ್ರಿ ಅಣ್ಣ?
90 ಕೊಡ್ತಾರೆ.
90 ಬಂದ್ರೆ ಬಿಡ್ತಾರಂತ ನೋಡ್ರಿ. ಇವ್ರನ್ನ ಸಂಪರ್ಕ ಮಾಡ್ಬೋದು. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.